ಅವಳು ತುಂಬ ಹಲ್ಕ ಹೆಂಗಸು, ಅವಳು ಎಷ್ಟೋ ಕುಟುಂಬಗಳನ್ನ ಹಾಳು ಮಾಡಿರೋ ಹೆಂಗಸು. ಆಕೆನ ಅಫೇರಲ್ಲಿ ಇಟ್ಕೊಂಡು ಲಾಸ್ಟಲ್ಲಿ ಅವಳಿಂದಾನೇ ಅವಳಿಗೆ ಪ್ರತಿಯೊಂದು ಇನ್ಫಾರ್ಮೇಷನ್ ಅವಳನ್ನ ಅವನು ಹಾಕ್ಕೊಂಡಿದ್ದ ಕೈಯಲ್ಲಿ ಅಂತ ವಿಚಾರ ಬಂದಿತ್ತು.
ಪ್ರವೀಣ.
ಹಾಂ, ಹಾಗಾಗಿ ಅವನು ಕಿವಿಯಾರ ಕೇಳಿದಾಗ ಅವನ ಜೊತೆ ಜಗಳ ಮಾಡಿರೋದಕ್ಕೆ ಅವನು ಊರು ಬಿಟ್ಟು ಓಡೋಗಿದ್ದ.
ಹೌದು, ಆ ಹುಡುಗಿ ವಿಚಾರದಿಂದನೇ ಆ ಹುಡುಗಿ ವಿಚಾರದಿಂದನೇ ಇಷ್ಟೆಲ್ಲನೂ ನಡೆದಿರೋ ವಿಚಾರಗಳು, ಇಷ್ಟು ನಡೆದಿರೋ ವಿಚಾರನೂ ಆ ಹುಡುಗಿಯಿಂದನೇ. ಆ ಪ್ರವೀಣ ಅನ್ನೋನು ಆ ಜಾಗಕ್ಕೆ ಹೋಗ್ಬೇಕು ಅಂತಂದರೆ ಇವ್ರದ್ದು ಏನೋ ಸಂಬಂಧ ಐತೆ ಅಂತ. ಅವ್ರ ಹುಡುಗರು ಅವ್ರ ಪ್ರಾಣ ಹೋದ್ರು ಬಿಟ್ಕೊಡೋ ಅಂತ ಹುಡುಗರಲ್ಲ.
ಕ್ಯಾತ್ಪಳ್ಳಿಲಿರೋದು ಮನೆ ಅವ್ರದ್ದು. ಅವ್ರ ಮನೆಗೆ ಹೋಗಂಗಿಲ್ಲ ಅವರು. ಅವ್ರಿಗೆ ಗಣೀಪಾರ್ ಮಾಡೋರಣ. ಊರು ಏನು ಮಾಡೋದು, ಜೊತೆ ಇದ್ದವ್ರು ಏನು ಮಾಡೋರು ಅಂದರೆ ನನಗೆ ಹೊಡೆದ್ಬಿಡ ಅಂದ್ಬಿಟ್ಟು ಕರ್ಕೊಂಬಂದು ಹಿಂಗೆ ಮಾಡ್ಬಿಟ್ರಣ.
ಸರ್, ರಾತ್ರಿ ಊಟ ಮಾಡೋಕ್ಕೆ ಮುಂಚೆ ಅವ್ನು ಬರೋಕ್ಕೆ ಮುಂಚೆ ಫೋನ್ ಮಾಡಿದ್ದ, ಅಮ್ಮ ಚಪಾತಿ ಮಾಡಿ ಬರ್ತಾಯಿದ್ದೀನಿ ಅಂದ.
ಏನಾಯ್ತವ?
ಸರಿ ಆಯಿತು ಬಪ್ಪ ಮಾಡಿದ್ದೀನಿ ಅಂತ ಚಪಾತಿ ಮಾಡಿದೆ. ಆಮೇಲೆ ಮಾಡೋ ಸುಡೋಣಪ್ಪ ಈಗ ಬರ್ತೀಯ ಜೊತೆ ಈಗಲೇ, ಹ್ಞೂ ಈಗ ಬರ್ತಾಯಿದ್ದೀನಿ ಅಂತ ಹೇಳ್ದ. ಹಂಗಂದು ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೇಲಿ ಬಂದ. ಬಂದು ಕೂತ್ಕೊಂಡು ಊಟ ಮಾಡ್ದ. ಆ ಅಮಿತ್ ಅಂತ ಒಬ್ಬ ಜೊತೇಲಿ ಒಬ್ಬ ಹುಡುಗ ಇದ್ದ, ಆಮೇಲೆ ರಮೇಶ್ ಅಂತ ಒಬ್ಬ ಹುಡುಗ, ಬಾರ್ಬರ್ ಶಾಪ್ ಹುಡುಗ, ಇಬ್ಬರು ಇದ್ದರು. ಆ ಹುಡುಗನೂ ನಮ್ಮ ಮನೇಲೇ ಊಟ ಮಾಡ್ದ. ಊಟ ಮಾಡ್ಕೊಂಡು ಸರಿ ನೆಗಾಡ್ಕೊಂಡು ಅಮ್ಮ ಬರ್ತೀನಿ ಅಂತ ಅಂದ್ಬಿಟ್ಟು ಹೋದ.
ಹ್ಞೂ ಎಷ್ಟೊತ್ತಲ್ಲಿ ಫೋನ್ ಮಾಡಿದ್ರು ಆಯ್ತಾ?
ಒಂದು ಮೂರು ಗಂಟೆ ಇಪ್ಪತ್ತ ಎರಡು ನಿಮಿಷದಲ್ಲಿ ಒಂದು ಹುಡುಗಿ ಫೋನ್ ಮಾಡಿದ್ದೆ. ನಾನು ಫೋನ್ ಪಿಕ್ ಮಾಡಿಲ್ಲ ನಾನು ನೈಟಲ್ಲಿ.
ಹಾಂ.
ಬೆಳಗ್ಗೆ ಅವನ ಫ್ರೆಂಡ್ ನಂದ ಅನ್ನೋನು ಬಂದು ಕಿರ್ಚ್ಕೋತಾ ಇದ್ದ ಮನೆ ಬಾಗಿಲಲ್ಲಿ.
ಹ್ಞೂ
ಎದ್ದು ಈಚೆ ಹೋದಾಗ ಅಣ್ಣ ಹೊಡೆದಾಕ್ಬಿಟ್ರು ಅಣ್ಣನ ಅಂತ ಹೇಳಿದ್ರು. ಇಷ್ಟೇ. ಅದಾದಮೇಲೆ ನಾವು ಇಲ್ಲೇ ಬಂದಿರೋದು.
ಹ್ಞೂ ಹ್ಞೂ ಯಾರು ಅವ್ನು ಪ್ರವೀಣ್?
ಅವನು ಪ್ರವೀಣ್ ಅನ್ನೋನು ಅಂತಂದರೆ ಇತ್ತೀಚೆಗೆ ಒಂದು ಮುಕ್ಕಾಲು ವರ್ಷದ ಹಿಂದ್ಗಡೆ ನಮ್ಮನೆ ಹತ್ರ ಒಬ್ಬಳು ಇದ್ಲು, ಲಕ್ಷ್ಮಿ ಅಂತ.
ಯಾವಡ? ಹ್ಞೂ
ಅವಳು ತುಂಬ ಹಲ್ಕ ಹೆಂಗಸು, ಅವಳು ಎಷ್ಟೋ ಕುಟುಂಬಗಳನ್ನ ಹಾಳು ಮಾಡಿರೋ ಹೆಂಗಸು. ಆಕೆನ ಅಫೇರಲ್ಲಿ ಇಟ್ಕೊಂಡು ನಮ್ಮ ಕುಟುಂಬದವರನ್ನೇ ಸಹಾಯ ಮಾಡಿದ್ರು ಅವನಿಗೆ. ತಾಯಿನ ದೂರ ಮಾಡಿಬಿಟ್ರು, ಅವನಿಗೆ ಹತ್ರ ಆದರು. ಲಾಸ್ಟಲ್ಲಿ ಅವಳಿಂದಾನೇ ಅವಳಿಗೆ ಪ್ರತಿಯೊಂದು ಇನ್ಫಾರ್ಮೇಷನ್ ಅವಳನ್ನ ಅವನು ಹಾಕ್ಕೊಂಡಿದ್ದ ಕೈಯಲ್ಲಿ ಅಂತ ವಿಚಾರ ಬಂದಿತ್ತು.
ಪ್ರವೀಣ.
ಹಾಂ, ಹಾಗಾಗಿ ಅವನು ಕಿವಿಯಾರ ಕೇಳಿದಾಗ ಅವನ ಜೊತೆ ಜಗಳ ಮಾಡಿರೋದಕ್ಕೆ ಅವನು ಊರು ಬಿಟ್ಟು ಓಡೋಗಿದ್ದ.
ಹ್ಞೂ
ಅದನ್ನು ಮಾತ್ರ ಗೊತ್ತು. ಅವನು ಜಗಳ ಆಡಿರೋ ವಿಚಾರ ಅವನು ಹೋದ ನಂತರ ಇಲ್ಲಿ ತನಕ ಅವನ್ನ ನಾವು ನೋಡೂ ಇಲ್ಲ, ಅವನ್ನ ಮಾತಾಡೋ.
ಹ್ಞೂ ಈ ಕಾರ್ತಿಕ್ಕು ಪ್ರವೀಣ್ಗೂ ಗಲಾಟೆ ಅಂತೆಲ್ಲ ಏನಾಗೆ?
ಅದೇ ಸರ್ ಹೇಳ್ತಾ ಇಲ್ವಾ, ಅವಳಿಗೆ ಸರ್ ಹಣಕಾಸು ಪಣಕಾಸು ಎಂಥದೂ ಇಲ್ಲ.
ಅದೇ ವಿಚಾರ, ಆ ಹುಡುಗಿ ವಿಚಾರಕ್ಕೇನೆ ಆಗಿಲ್ಲ, ಹಣಕಾಸು. ಹ್ಞೂ
ಅವನೇ ಒಂದು ತಿರ್ಬೋಕಿ ನನ್ನ ಮಗ. ನನ್ನ ಮಗ ದುಡ್ದಿದ್ದೆಲ್ಲ ಅವ್ನು ಕಿತ್ಕೊಳ್ಳೋನು, ಅರ್ಥ ಆಯ್ತಾ? ಅವಳ ಹತ್ರ ಮಾಡಿಕೊಂಡು ಅವನು ಇವನಿಲ್ದಿದಾಗ ಅವಳ ಜೊತೆ ಫೋನಲ್ಲಿ ಮಾತುಕತೆ ಆಡೋದು. ಇವನು ಕಿವಿಯಾರ ಕೇಳಿದ್ಮೇಲೆ ಅವನಿಗೆ ಹೊಡೆದಿದ್ದಾನೆ.
ಹ್ಞೂ ಅದೇ ದ್ವೇಷ ಇಟ್ಕೊಂಡು ಇದು ಮಾಡಿ.
ಅದೇ ದ್ವೇಷ ಇಟ್ಕೊಂಡು ಏನೋ ಮಾಡಿದ್ದಾರೆ. ಯಾರು ಏನು ಅಂತ ಇನ್ನೂ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಅವ್ನು ಬಿಟ್ಟರೆ ಬೇರೆ ಯಾರ ಮೇಲಾರ ಡೌಟ್ ಇದೆಯಾ ನಿಮಗೆ?
ನನಗೆ ಯಾರು ಅಂತ ಗೊತ್ತಿಲ್ಲ ಸರ್.
ತಮ್ಮ ಹೆಸರು?
ಹೌದು, ಆ ಹುಡುಗಿ ವಿಚಾರದಿಂದನೇ ಆ ಹುಡುಗಿ ವಿಚಾರದಿಂದನೇ ಇಷ್ಟೆಲ್ಲನೂ ನಡೆದಿರೋ ವಿಚಾರಗಳು, ಇಷ್ಟು ನಡೆದಿರೋ ವಿಚಾರನೂ ಆ ಹುಡುಗಿಯಿಂದನೇ.
ಆ ಹುಡುಗಿ ಯಾರು ಸರ್?
ಆ ಆಂಟಿಯವಳು ಮದುವೆ ಆಗಿರೋಳು ಮದುವೆ ಆಗಿರೋಳು ಆಂಟಿ ಅವಳಿಂದನೇ. ಅಂದರೆ ಆ ಪ್ರವೀಣ ಅನ್ನೋನು ಆ ಜಾಗಕ್ಕೆ ಹೋಗ್ಬೇಕು ಅಂತಂದರೆ ಇವ್ರದ್ದು ಏನೋ ಸಂಬಂಧ ಐತೆ ಅಂತ ಅರ್ಥ. ಯಾಕೆ ಅಂತಂದರೆ ಹ್ಞೂ ಇವ್ರು ಯಾರೋ ಇವಾಗ ಅವ್ನು ಅಲ್ಲಿ ಉಳ್ಕೊಂಡಿರೋದು ಮಾಡಿರೋದು ಬೇರೆ ಯಾರಿಗೂ ಗೊತ್ತಿರಲ್ಲ. ಅವ್ರ ಹುಡುಗರು ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲ್ಲ. ಅವ್ರ ಹುಡುಗರು ಅವ್ನ ಪ್ರಾಣ ಹೋದ್ರು ಬಿಟ್ಕೊಡೋ ಅಂಥ ಹುಡುಗರಲ್ಲ. ಇಡೀ mysuru ಲ್ಲೇ, mysuru ಲ್ಲೆಲ್ಲ ಸುತ್ತಮುತ್ತ ಎಲ್ಲ ಕಡೆನೂ ಪ್ರೀತಿ ವಿಶ್ವಾಸ ಗಳಿಸಿರ್ತಾನೆ ಅವನು. ಸರ್, ಅವನು ಅವ್ರ ಜೊತೆಲಿ ಅನೈತಿಕವಾಗಿ ಸಂಬಂಧ ಮಾಡಿಕೊಂಡಿದ್ದ ಪರ್ಸ್ನಲ್ಲಾಗೆ. ಹಿಂದೆ ಬೇರೆ ಏನೇನೋ ನಡೆದೈತೆ ಅವಳು ಹಿಂದೆ ಹಿಂದೆ ಇನ್ನೊಂದು ಯಾವನೊಬ್ಬ ಗಿರಿ ಅನ್ನೋನು ಇದೇ ಥರ ಆಗಿ ಅವನು ಜೈಲ್ಗೆ ಹೋಗ್ಬಿಟ್ಟು ಬಂದ. ಅದಾದಮೇಲೆ ಇವನ್ನ ಹೆಂಗೋ ಮನೆಗೆ ಬರ್ತಾ ಹೋಗ್ತಾ ಇರ್ತಾಳೆ ಅವಳು, ಕಾರ್ತಿ ಮನೆಗೆ, ಅಂದರೆ ನಮ್ಮ ಅಕ್ಕ ಶಾಂತಕ್ಕ ಅವ್ರ ಮನೆಗೆ ಬರ್ತಾ ಹೋಗ್ತಾ ಇರ್ತಾಳೆ. ಬರ್ತಾ ಹೋಗ್ತಾ ಇದ್ದಂಗೆ ಅವನ್ನ ಹೆಂಗೋ ಮೋಡಿ ಮಾಡಿ ಅವನ್ನ ಇದು ಮಾಡ್ಕೊಬಿಡ್ತಾಳೆ. ಹಂಗಾಗಿ ಅವನ ಜೊತೇಲಿ ವಿಚಾರ ಮನೆಗೆ ಗೊತ್ತಾಗುತ್ತೆ. ಮನೆಗೆ ಗೊತ್ತಾಗಿ ಮನೆಯವರೆಲ್ಲರೂ ಅವನಿಗೆ ಸ್ವಲ್ಪ ಅವನಿಗೂ ಬೈತಾರೆ, ಅವಳಿಗೂ ಬೈದು ಒಂದು ಸ್ವಲ್ಪ ಜಗಳ ಆಗುತ್ತೆ, ಸಂಘರ್ಷ ಆಗುತ್ತೆ. ಹಂಗಾಗಿ ಅವನು ಸಾವಾಸ ಮಾಡಬಾರ್ದು ಅಂತ ಮನೆಯಲ್ಲಿ ತಾಕೀತು ಮಾಡಿರ್ತಾರೆ. ಇವನು ಗೊತ್ತಿಲ್ಲದೆ ಮಾಡದೆ ಮಾಡದೆ ಅವ್ರ ಜೊತೇಲಿ ಒಂದು ಸ್ವಲ್ಪ ನಂಟು ಮಡಗಿರ್ತಾನೆ. ಈ ಪ್ರವೀಣನ್ಗೂ ಇದರಲ್ಲೂ ಏನೋ ಮಧ್ಯದಲ್ಲಿ ಮಾತಾಯ್ತದೆ. ಪ್ರವೀಣ ಯಾವ ವಿಚಾರದಲ್ಲಿ ಅವ್ರಿಗೂ ಅವ್ರಿಗೂ ಆಗೈತೆ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಒಟ್ಟಿನಲ್ಲಿ ವಿಚಾರ ಅದನ್ನ ಯಾರಿಗೂ ಹೇಳೂ ಇರಲ್ಲ, ಅವನು ಕಾರ್ತಿನೂ ಹೇಳಿರಲ್ಲ, ಬಟ್ ಇವ್ರ ಕಡೆಯಿಂದನೂ ನಮ್ಗೆ ಯಾವುದೂ ಮಾಹಿತಿ ಇರಲ್ಲ.
ಮಕ್ಕಳು ಏನು ಮಾಡೋರು ಅಂದರೆ ಅವ್ರಿಗೆ ಆಗದೆ ಇರೋರು ಅವ್ರ ಹೆಸ್ರು ಹೇಳ್ಕೊಂಡು ಹೊರಗಡೆ ವ್ಯವಹಾರ ಮಾಡ್ಕೊಂಡು ದುಡ್ಡು ಕಾಸಿಗೆ ಮಾತುಕತೆ ಮಾಡ್ಕೊಂಡು ದುಡ್ಡು ಮಾಡೋರೆ ಅಣ್ಣ, ದುಡ್ಡು ಕಾಸು ಮಾಡೋರೆ.
ಇಲ್ಲಿ ಕ್ಯಾಮ್ರಾ ಕ್ಯಾಮ್ರಾ
ಆ ಅಣ್ಣನ ಕಡೆಯವ್ರು ನಾವು ಹಂಗೆ ಹಿಂಗೆ ಅನ್ಕೊಂಡು ದುಡ್ಡು ಕಾಸು ಮಾಡೋರೆ, ಕಾರ್ತಿಕ್ ಅಣ್ಣನ ಹೆಸ್ರು ಹೇಳ್ಕೊಂಡು ದುಡ್ಡು ಮಾಡೋರೆ.
ಯಾರ ಹೆಸ್ರು ಹಾಕೊಂಡು?
ಇವು ಅಣ್ಣಂಗೆ ಬೇಜಾರಾಗೈತೆ, ನಾನು ಏನಕ್ಕೂ ಹೋಯ್ತಿಲ್ಲ, ನನ್ನ ಹೆಸ್ರು ಏನಕ್ಕಪ್ಪ ಐತಿದಾರ ಅಂತ ಅವ್ರು ಕೇಳೋರೆ. ಕೇಳೋದಕ್ಕೆ ಅವ್ರು ಏನು ಮಾಡೋರೆ, ಹೋಗಿ ಓಟೆ ಹೊಡೆದ್ರೆ ಒಂದು ಎರಡು ಏಟು ಹೊಡ್ಬಿಟ್ಟು ಕಳ್ಸೋರೆ ಅವರು. ಏಯ್ ಇನ್ನೊಂದ್ಸತಿ ನನ್ನ ಹೆಸ್ರು ಹೇಳ್ಕೊ ಓಡಾಡ್ಬೇಡಿ, ಏನಕ್ಕೆ ಮಾಡ್ತೀರಾ ಅಂತ ಕೇಳೋರೆ. ಇವ್ರು ಏನು ಮಾಡೋದು, ಜೊತೆಲಿದ್ದವ್ರು ಏನು ಮಾಡೋರು ಅಂದರೆ ನನಗೆ ಹೊಡ್ಬಿಡ ಅಂದ್ಬಿಟ್ಟು ಕರ್ಕೊಂಬಂದು ಹಿಂಗೆ ಮಾಡ್ಬಿಟ್ರಣ ಅಷ್ಟೇ.
ಹ್ಮ್ ಅದೇ ಯಾರು
ಜೊತೇಲಿದ್ರು ಹುಡುಗರೆ ಅವ್ರ ಜೊತೆ ಅಂದ್ರೆ ಅಣ್ಣ ಅಣ್ಣ ಇನ್ನೊಂದು ಏನು ಗೊತ್ತಣ್ಣ, ಅವರು ಉದಯಗಿರಿಲಿ ಅಣ್ಣ, ಅವ್ರು ಕ್ಯಾತ್ಪಳ್ಳಿಲಿ ಇರೋದು ಮನೆ ಅವ್ರದ್ದು.
ಬ್ರದರು.
ಅವ್ರ ಮನೆಗೆ ಹೋಗಂಗಿಲ್ಲ ಅವರು, ಅವ್ರಿಗೆ ಗಣೀಪಾರ್ ಮಾಡೋರು ಅಣ್ಣ, ಗಣೀಪಾರ್ ಮಾಡೋರೆ.
ಹಾಂ
ಅವ್ರು ಏನಂದರೆ ಅವ್ರು ಬರ್ಬೇಕು, ಅವ್ರು ರೂಮ್ ಮಾಡ್ಕೊಂಡಿರ್ತಾರೆ, ಮನೆಗೆ ಇರ್ತಾರೆ, ಬರ್ತಾರೆ, ಮನೆ ಸ್ನಾನ ಮಾಡ್ತಾರೆ, ಅಮ್ಮನ ಜೊತೆ ಮಾತಾಡ್ತಾರೆ, ಚೆನ್ನಾಗಿ ಅವ್ರ ಪಾಡಿಗೆ ಹೋಯ್ತಾರೆ.
ಹ್ಮ್
ಮನೆ ಚ ಸ್ನಾನ ಗೀನ ಮಾಡ್ಕೊತಾರೆ, ಹೋಯ್ತಾ ಇರ್ತಾರೆ. ಅಮ್ಮ ಬತ್ತೀನಮ್ಮ ಅಂತ ಮಾತುಕತೆ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೋಯ್ತಾರೆ. ನೈಟ್ ಬರ್ತಾರೆ, ಊಟ ಮಾಡ್ತಾರೆ, ಅಮ್ಮ ಬತ್ತೀನಮ್ಮ ಅಂತ ಹೊಡಿತಾರೆ. ಏನಕ್ಕಂದ್ರೆ ಅಣ್ಣ ಒಂದು ಹತ್ತು ನಿಮಿಷ ಅಲ್ಲಿ ನಿಂತ್ಕೊಂಡ್ರೆ ಉದಯ ಸ್ಟೇಷನ್ ಅಣ್ಣ ಅವ್ರಿಗೆ ಗಣೀಪಾರ್ ಮಾಡೋರು ಅಣ್ಣ, ಅವ್ರಿಗೆ ಅಲ್ಲಿ ಬರಂಗಿಲ್ಲ ಅವರು. ಅವ್ರ ಪಾಡಿಗೆ ಆಯಿತು ಸರಿ ಆಯಿತು ಅಂದ್ಬಿಟ್ಟು ಏನು ಮಾಡ್ತಾರೆ, ಅವ್ರ ಪಾಡಿಗೆ ಹೊಂಟಿದ್ದಾರೆ ಅಣ್ಣ.
ಗಡಿಪಾರು ಯಾಕೆ ಮಾಡಿದ್ರು?
ಅಂದರೆ ಮುಂಚೆ ಒಂದು ಎರಡು ಜಗಳ ಆಯಿತು ಅಣ್ಣ, ಅಲ್ಲಿಗೆ ಗಣೀಪಾರ್ ಮಾಡಿರೋರು ಬರಂಗಿಲ್ಲ ಅಲ್ಲಿಗೆ ಅಂತ ರೂಲ್ಸ್ ಮಾಡಿದ್ರು. ಹಬ್ಬ ಏನೋ ಒಂದು ಹಬ್ಬ ಆಗಲಿ ಒಂದು ಸಾವಾಗಲಿ ಬರಂಗಿಲ್ಲ.
ಹ್ಮ್
ಸರಿ ಆಯಿತು ಸ್ವಾಮಿ ಅಂದ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಇದ್ದರು, ಅವ್ರ ಪಾಡಿಗೆ ಅವ್ರು ಇದ್ದರು. ಇವ್ರು ಏನು ಮಾಡೋರು ಅಣ್ಣ, ಅದನ್ನು ನೆಪ ಮಾಡ್ಕೊಂಡು ಇವ್ರು ಏನು ಮಾಡೋರೆ, ಮುಂದಕ್ಕೆ ಇವ್ನು ಬೆಳ್ದ ಅಂದ್ಬಿಟ್ಟು ಇವನು ಅಂದ್ರೆ ಜೊತೇಲಿ ಇದ್ದವ್ರೆ, ಜೊತೇಲಿ ಉದ್ ಜೊತೇಲಿ ಇದ್ದಿದ್ದು ಹುಡ್ಗಾನೆ.
ಹೆಸರು ಹೆಸರು ಯಾರು ಹೆಸರು?
ಯಾರು ಜೊತೆಲಿದ್ದವರು ಅಂದ್ರೆ ಯಾರು?
ಅವನ ಹೆಸರು ಪ್ರವೀಣ ಅಂತ ಅಣ್ಣ, ಪ್ರವೀಣ ಅಂತ.
ಹಾ.